ನಮಸ್ಕಾರ, nimmastilla_bro YouTube channel ಅನ್ನ ನೀವೆಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹಳಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ, ನಮ್ಮ ವಿಡಿಯೋಸ್ಗಳನ್ನೆಲ್ಲ ನೋಡ್ತಾ ಇದ್ದೀರಾ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋನ ನೀವು ಪ್ರೋತ್ಸಾಹ ಮಾಡಿ, ನಮ್ಮ ಚಾನಲ್ ಸಹ ಪ್ರೋತ್ಸಾಹ ಮಾಡಿ, ಸ್ನೇಹಿತರಿಗೂ ಸಹ ಈ ಮಾಹಿತಿನೆಲ್ಲ ಹಂಚ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಂದು ನಾನು ರೆಕಾರ್ಡ್ ಮಾಡಿರುವಂತಹ ದಿನ ಏನು ಇದೆ, ಇದು 3ನೇ ತಾರೀಕು ಮಾರ್ಚ್ ತಿಂಗಳು 2024. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನಾನು ETF investing ಬಗ್ಗೆ ಒಂದು ವಿಡಿಯೋ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತಾ ಹೋಗ್ತೀರಾ. ಆ ETF ಗಳ ಬೆಲೆ ಏನಿದೆ, ಆ ಹಣಕಾಸಿನ ಯಂತ್ರಗಳ ಬೆಲೆಯನ್ನ ಇಂದಿನ ದಿನಕ್ಕೆ ತಕ್ಕಂತೆ, ಇವತ್ತು ಭಾನುವಾರ 3ನೇ ತಾರೀಕು, ಈ ಒಂದು ದಿನದ ಒಂದು ಬೆಲೆಯನ್ನ, ಆ ಕಾಸ್ಟ್ ಅನ್ನ ನಾನು ಆ ಒಂದು ಆಪ್ ನಲ್ಲಿ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಬೆಲೆಗಳು, ಈ ಕಾಸ್ಟ್ ಏನಿದೆ ದೈನಂದಿನವಾಗಿ ಬದಲಾವಣೆ ಆಗ್ತಾ ಇರುತ್ತೆ. ಆದ್ರಿಂದ ನೀವು ತಿಂಗಳಿಗೆ ಹೂಡಿಕೆ ಮಾಡುವಂತ ಒಂದು ಪ್ರವೃತ್ತಿ ಹೊಂದ್ಕೊಂಡಿದ್ದಲ್ಲಿ, ಇಟ್ಕೊಂಡಿದ್ದಲ್ಲಿ ತಿಂಗಳಿಗೆ ಒಂದು ದಿನವನ್ನ ನಿಖರತೆಯಾಗಿ ನೀವು ಇಟ್ಕೊಳ್ಳಿ. ಈಗ ಬ್ಯಾಂಕ್ನಲ್ಲಿ RD 1ನೇ ತಾರೀಕು ಮಾಡ್ತೀರಾ, ಪೋಸ್ಟ್ ಆಫೀಸಲ್ಲಿ RD 5ನೇ ತಾರೀಕು ಮಾಡ್ತೀರಾ ಅಂದ್ರೆ ಆ 5ನೇ ತಾರೀಕು ಅನ್ನೋದನ್ನ ನೀವು ಫಿಕ್ಸ್ ಮಾಡಿ ಇಟ್ಕೊಂಡ್ರಿ ಅಂದ್ರೆ 5ನೇ ತಾರೀಕಿಗೆ ಬರುವಂತ ಬೆಲೆ ಏನಿದೆ ಆ ಬೆಲೆ ನಾನು ಒಂದು ಪುಸ್ತಕದಲ್ಲಿ ನೋಟ್ ಮಾಡಿಟ್ಕೊಂಡು ಅದನ್ನ ನೀವು ಹೂಡಿಕೆ ಮಾಡಿ. ಮುಂಬರುವಂತ ತಿಂಗಳಲ್ಲಿ ಆ ಒಂದು ಬೆಲೆ ಏನಿದೆ ಆ ಬೆಲೆಯಲ್ಲಿ ವ್ಯತ್ಯಯಗಳಾಗತ್ತೆ. ಆ ವ್ಯತ್ಯಯಗಳಿಗೆ ಅನುಗುಣವಾಗಿ ನೀವು ಅದರಲ್ಲಿ ಕೊಂಡುಕೊಳ್ಳುವಂತಹ ಕ್ವಾಂಟಿಟಿ ಏನಿದೆ ಅಥವಾ ಆ ಸಂಖ್ಯೆಗಳೇನಿದೆ, ಪ್ರಮಾಣ ಏನಿದೆ, ಅದರಲ್ಲೂ ಸಹ ವ್ಯತ್ಯಯಗಳನ್ನು ಮಾಡಿಕೊಂಡು ನಿಮ್ಮ ಬಡ್ಜೆಟ್ಟಿಗೆ ತಕ್ಕಂತೆ, ತಿಂಗಳ ಒಂದು ಬಡ್ಜೆಟ್ಟಿಗೆ ತಕ್ಕಂತೆ ಆ ಹಣವನ್ನು ನೀವು ಭರಿಸಬಹುದು ಅನ್ನೋದನ್ನ ಹೇಳಕ್ ಇಷ್ಟಪಡ್ತೀನಿ. ಇದಕ್ಕೆ ನೀವು ಒಂದು ಪ್ರತ್ಯೇಕ ಪುಸ್ತಕವನ್ನ ಮೇಂಟೈನ್ ಮಾಡೋದು ಉತ್ತಮ ಅನ್ನೋದು ನನ್ನ ಅನಿಸಿಕೆ. ಪುಸ್ತಕ ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ತುಂಬಾ ಟೆಕ್ ಸ್ಯಾವಿ ಆಗಿದ್ದೀರಾ ಅಂದ್ರೆ ನೀವು ಒಂದು ಎಕ್ಸೆಲ್ ಶೀಟಿನ ಮೂಲಕ ಕೂಡ ಈ ಒಂದು ಮಾಹಿತಿನ ನೀವು ಹಾಕೊಂಡು ಹೋಗ್ತಾ ಹೋಗ್ಬೋದು, ಅಂದ್ರೆ ಮೆನ್ಷನ್ ಮಾಡ್ಕೊಂಡು ಹೋಗ್ಬೋದು. ಸರಿ, ಈಗ ವಿಡಿಯೋನ ಪ್ರಾರಂಭಿಸೋಣ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಳೆದ ವರ್ಷ ನನಗೆ ನನ್ನ ಹಳೆಯ ಸ್ನೇಹಿತನ ಒಂದು ಸಂಪರ್ಕ ಆಯಿತು. ಆತ ಒಂದು ಪ್ರತಿಷ್ಠಿತ ಖಾಸಗಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾನೆ. ಆ ವ್ಯಕ್ತಿ ಕಳೆದ ಒಂದು ವರ್ಷದಿಂದ ಷೇರುಪೇಟೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ ಅಂತ ಹೇಳಿ ಕಳೆದ ವರ್ಷ ಹೇಳ್ದ. ಅಲ್ಲಪ್ಪ, ನಿನಗೆ ಸಂಬಳ ಬರದೇ ಕಮ್ಮಿ ಅಲ್ವಾ, ಹೇಗೆ ಷೇರುಪೇಟೆಯಲ್ಲಿ ಇದೆಯಾ ಅಂತ ಕೇಳಿದಾಗ, ನಾನು ಒಬ್ಬ ಆರ್ಥಿಕ ತಜ್ಞ ಅಂದ್ರೆ ಫೈನಾನ್ಷಿಯಲ್ ಅಡ್ವೈಸರ್ನ ಸ್ನೇಹ ಬೆಳೆಸ್ಕೊಂಡೆ. ಅವರ ಸ್ನೇಹ ಬೆಳೆಸ್ಕೊಂಡ ಮೇಲೆ ನನಗೊಂದು ಪ್ಲಾನ್ ಅವ್ರು ಹಾಕೊಟ್ರು. ತಿಂಗಳಿಗೆ ಬರೀ 450 ರೂಪಾಯಿ ಹಾಕಿದ್ರೆ ಸಾಕು, ಷೇರು ಮಾರುಕಟ್ಟೆಯಲ್ಲಿ ನೀನು ಕೂಡ ಹೂಡಿಕೆ ಮಾಡ್ಕೊಂತ ಹೋಗ್ಬೋದು ಅನ್ನುವಂಥ ವಿಚಾರ ಹೇಳಿದ್ರು. ಮತ್ತೆ ಈ ಒಂದು ಹೂಡಿಕೆ ತುಂಬಾ ಸೇಫ್ ಆದಂತ ಹೂಡಿಕೆ, ಅಷ್ಟು ರಿಸ್ಕ್ ಇಲ್ಲದಂತ ಒಂದು ಹೂಡಿಕೆ ಅಂತ ಆತ ಹೇಳ್ದ ನನಗೆ. ನಾನು ಅಚ್ಚರಿಪಟ್ಟು ಕೇಳಿದೆ, ಅಲ್ಲಪ್ಪ ಹೇಗಿದು ಸಾಧ್ಯ, ಬರೀ 450 ರೂಪಾಯಿ, ಅದು ತಿಂಗಳಿಗಷ್ಟೇನಾ ಅಂತಂದ್ರೆ, ಹೌದು, ತಿಂಗಳಿಗೆ 450 ರೂಪಾಯಿ. ನನ್ನ ಬಡ್ಜೆಟ್ 10,000 ರೂಪಾಯಿ ನನಗೆ ಸಂಬಳ ಬರುತ್ತೆ. ಆ 10,000ದಲ್ಲಿ ನಾನು 450 ರೂಪಾಯಿ ತಿಂಗಳು ತಿಂಗಳಿಗೆ ಉಳಿಸ್ಕೊಂಡು, ಉಳಿಸಿದಂತ ಹಣದಲ್ಲಿ ನಾನು ಇದ್ರಲ್ಲಿ ಹಾಕ್ತಾ ಹೋಗ್ತೀನಿ ಅಂತ ಹೇಳಿದೆ. ತದನಂತರ ಒಂದು 3-4 ತಿಂಗಳ ಬಳಿಕ ಆತನಿಗೆ ಫೋನ್ ಮಾಡಿದಾಗ, ಅಂದ್ರೆ ಹೋದ ವರ್ಷನೇ. ಆತ ಹೇಳ್ದ, ನಾನೀಗ ಇನ್ನೂ ಹೆಚ್ಚಿನ ಉಳಿತಾಯ ಮಾಡ್ತಾ ಇದ್ದೀನಿ, ಈಗ ನನ್ನ ಉಳಿತಾಯದ ಒಂದು ಮೊತ್ತ ಏನಿದೆ ಅದು 2000 ರೂಪಾಯಿ ಆಗಿದೆ ಅಂತ ಹೇಳ್ದ. ತುಂಬಾ ಸಂತೋಷದ ವಿಷಯ ಆಯಿತು. ಆರ್ಥಿಕವಾಗಿ ಆತ ಕೂಡ ಈಗ ತುಂಬಾ ಎತ್ತರಕ್ಕೆ ಬೆಳೀತಾ ಇದ್ದಾನೆ. ತುಂಬಾ ಸಂತೋಷವಾದಂತಹ ಈ ವಿಷಯವನ್ನ ನಾನು ಇತ್ತೀಚೆಗೆ ಆತನಿಗೆ ಫೋನ್ ಮಾಡಿ ಕೇಳಿದಾಗ, ನಾನೀಗ ನನ್ನ ಬಳಿ ಸುಮಾರು 25,000 ರೂಪಾಯಿ ನಾನೀಗ ಹೂಡಿಕೆ ಮಾಡಿದ್ದೀನಿ ಅನ್ನುವಂಥ ವಿಚಾರನ ಹೇಳ್ದ. ಆ ಹೂಡಿಕೆಯಲ್ಲಿ ಆತನಿಗೆ ಕಡಿಮೆ ಅಂದ್ರೂ 12% ಲಾಭ ಆಗಿದೆ ಅಂತ ಕೂಡ ನನ್ನೊಂದಿಗೆ ಮಾಹಿತಿನ ಹಂಚಿಕೊಂಡ. ತದ ಬಳಿಕ ನಾನು ಕೇಳಿದೆ, ಅಲ್ಲಪ್ಪ ಹೇಗೆ ಮಾಡಿದೆ, ಯಾವ ರೀತಿ ಮಾಡಿದೆ ಅಂತೆಲ್ಲ ಕೇಳಿದಾಗ ಆತ ಸುವಿಸ್ತಾರವಾಗಿ ತನ್ನ ಮಾಹಿತಿನ ಹಂಚಿಕೊಂಡ. ನಾನು ಕೂಡ ಷೇರುಪೇಟೆಯಲ್ಲಿ ಕಳೆದ 4 ವರ್ಷದಿಂದ ಇದ್ದೀನಿ ಅನ್ನುವಂಥ ಮಾಹಿತಿ ನನಗೆ ಹೇಳಿದೆ. ಅವನಿಗೆ ಅಚ್ಚರಿ ಆಯಿತು. ಈ ವಿಷಯವನ್ನ ಬರೀ ನನಗೆ ಮಾತ್ರ ಸೀಮಿತವಾಗಿಡದೆ ಬೇರೆಯವರಿಗೂ ಈ ಮಾಹಿತಿನ ತಿಳಿಸ್ತೀಯಾ ಅಂತ ಹೇಳ್ದ. ನಾನು ಅದಕ್ಕೆ ಸರಿ ಆಯ್ತು, ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿರೋರಿಗೆ ಈ ವಿಷಯವನ್ನ ಹೇಳ್ಬೋದಾ ಅಂತ ಕೇಳಿದಾಗ, ಅವನ ಹತ್ರ ಒಂದು ಅನುಭೂತಿ ಕೇಳಿದಾಗ ಸರಿ ಮಾಡು ಅಂತ ಹೇಳ್ದ. ಅದಕ್ಕೆ ಈ ಒಂದು ವಿಡಿಯೋ ನಿಮಗೆ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು groww ಆ್ಯಪ್ನ ಉಪಯೋಗಿಸಿರೋದ್ರಿಂದ ಆ groww ಆ್ಯಪಿನ ಮೂಲಕವೇ ಆತ ಕೊಂಡುಕೊಂಡಂತಹ ಹಣಕಾಸಿನ ಯಂತ್ರಗಳ ವಿವರವನ್ನ ಈ ಒಂದು ಆ್ಯಪ್ ಮೂಲಕ ನಿಮಗೆ ತೋರಿಸ್ತಾ ಹೋಗ್ತೀನಿ. ಆತ ಏನ್ ಮಾಡಿದಾನೆ ಅಂದ್ರೆ ETF investing ಮಾಡಿದಾನೆ. ETF investing ಅಲ್ಲಿ ಕೆಲವು ಹಣಕಾಸಿನ ಯಂತ್ರಗಳನ್ನ ತಗೊಂಡಿದ್ದಾನೆ. groww ಆ್ಯಪ್ ನಲ್ಲಿ ಡೆಲಿವರಿಗೆ ಅಂತ ಹೇಳಿ ಪರ್ ಆರ್ಡರ್ 20 ರೂಪಾಯಿ ಅಂತ ಹೇಳಿ ಚಾರ್ಜ್ ಮಾಡ್ತಾರೆ. ಆದ್ರಿಂದ ಒಂದೊಂದು ಆರ್ಡರಿಗೂ 20 ರೂಪಾಯಿ ಅಂತ ಹೇಳಿ ಆತ ಪ್ರತ್ಯೇಕಿಸಿ ಇಟ್ಕೊಂಡು ಆ ಎಲ್ಲ ಮೊತ್ತವನ್ನು ಸೇರಿಸಿದ್ರೆ 450 ರೂಪಾಯಿ ಆಗುವ ರೀತಿಯಲ್ಲಿ ಆತ ಮಾಡಿದಾನೆ ಅನ್ನುವಂಥ ವಿಚಾರ. ಅವನ ಆರಂಭಿಕ ದಿನಗಳು 450 ರೂಪಾಯಿ ಆಗಿದ್ರಿಂದ ಈಗ ಅದು ಇನ್ನೂ ಹೆಚ್ಚಾಗಿದೆ ಅನ್ನುವಂಥ ವಿಚಾರವನ್ನ ನಿಮಗೆ ಹೇಳಿದೆ ನಾನು. ಅದರಿಂದ ಪ್ರಾರಂಭ ಮಾಡೋರಿಗೆ ಇನಿಷಿಯಲಿ ನಿಮ್ಮ ಬಳಿ ತುಂಬಾ ಕಡಿಮೆ ಹಣ ಇದೆ, ನಿಮ್ಮ ಒಂದು ಮಾಸಿಕ ಸಂಬಳ ತುಂಬಾ ಕಮ್ಮಿ ಇದೆ, ಒಂದು 10,000 ರೂಪಾಯಿ ಇದೆ ಅಂದ್ರೆ ಅವರು ಹೇಗೆ ನೀವು ಮಾಡ್ಬೋದು ಅನ್ನೋದಕ್ಕೆ ಈ ETF investing ಮೊರೆನ ನಿಮಗೆ ಹೇಳ್ತೀನಿ. ETF ಅಂದ್ರೆ ಏನು ಅಂತಂದ್ರೆ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಂತ ಕರಿತೀವಿ. ಇದೊಂದು ರೀತಿ ಡೈವರ್ಸಿಫೈಡ್ ಇನ್ಸ್ಟ್ರೂಮೆಂಟ್ ಅಂತ ಕರೀತಾರೆ. ಒಂದೇ ಒಂದು ಶೇರಿಗೆ ನೀವು ದುಡ್ಡು ಹಾಕಿ ಆ ಶೇರಲ್ಲಿ ಏರಿಳಿತಗಳಾದಾಗ ಅಥವಾ ಕಂಪನಿ ಆ ಶೇರಿನ ಒಂದು ಕಂಪನಿ ಏನಿದೆ ಅದು ಮುಳುಗಿ ಹೋದ್ರೆ ನಿಮಗೆ ಹಣ ವಾಪಸ್ ಬರದೇ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಈ ಒಂದು ರಿಸ್ಕಿನಿಂದ ದೂರ ಉಳಿಯಕ್ಕೆ ETF investing ಅನ್ನೋದು ತುಂಬಾ ಕಡಿಮೆ ರಿಸ್ಕ್ ಇರುವಂತದ್ದು ಮತ್ತೆ ಕಡಿಮೆ ದರದಲ್ಲಿ ಸಹ ನಿಮಗೆ ಷೇರುಪೇಟೆಯಲ್ಲಿ ಸಿಗುತ್ತೆ ಅನ್ನುವಂಥ ಮಾಹಿತಿ. ನಾ ಈ ಕೆಳಗಡೆ groww ಅನ್ನುವಂಥ ಒಂದು ಆ್ಯಪಿನ ರೆಫರಲ್ ಲಿಂಕ್ ಅನ್ನ ಸಹ ಹಾಕಿದ್ದೀನಿ. ನೀವು ಯಾರಾದ್ರೂ groww ಆಪ್ ಓಪನ್ ಮಾಡದೇ ಇದ್ದವರು ಅಥವಾ ಅದನ್ನ ಬಳಸದೇ ಇದ್ದವರು ಈ ಲಿಂಕ್ನ ಮೂಲಕ ಹೋಗಿ ಆಪ್ ಅನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ KYCಗಳನ್ನ ಅದರಲ್ಲಿ ಅಪ್ಡೇಟ್ ಮಾಡಿ. ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಅದೆಲ್ಲ ವಿವರಗಳನ್ನು ನೀವು ಅದರಲ್ಲಿ ಕೊಟ್ಟರೆ ನಿಮಗೆ ಆಕ್ಟಿವೇಟ್ ಆಗುತ್ತೆ ಅಕೌಂಟು. ಅದರ ಬಳಿಕ ನಾನು ಈ ತೋರಿಸುವಂತ ವಿಡಿಯೋದಲ್ಲಿರುವಂತಹ ಆ ಯಂತ್ರಗಳನ್ನು ನೀವು ಖರೀದಿ ಮಾಡಬಹುದು. ವಾಲೆಟ್ಗೆ ಹಣವನ್ನು ನೀವು ವರ್ಗಾವಣೆ ಮಾಡಿಕೊಂಡು UPI ಮೂಲಕ ಅದನ್ನ ನೀವು ಖರೀದಿ ಮಾಡಬಹುದು ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಆ ಆಪ್ ಅಲ್ಲಿ ಇರುವಂತಹ ಆ ಹಣಕಾಸಿನ ಯಂತ್ರಗಳ ಬಗ್ಗೆ ಸುವಿಸ್ತಾರವಾಗಿ ನಾವು ತಿಳಿಯೋಣ.
ಮೊದಲನೇದಾಗಿ ನಾವು ಆ್ಯಪಲ್ಲಿ ಓಪನ್ ಮಾಡಿದ ತಕ್ಷಣ ಸರ್ಚಲ್ಲಿ ಹೋಗಿ Motilal Oswal Nasdaq 100 ETF ಅನ್ನುವಂಥ ಒಂದು ಯಂತ್ರವನ್ನು ನೋಡೋಣ. ಆ ಒಂದು ಯಂತ್ರನ ಸರ್ಚ್ ಮಾಡ್ತೀವಿ, ಇಲ್ಲಿ ಸಿಗ್ತಿದೆ ನೋಡಿ. ಇದರ ಬೆಲೆ ಇವಾಗ 147 ರೂಪಾಯಿ ಇದೆ. ಸೊ ಇವತ್ತಿನ ಬೆಲೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ವಾಚ್ ಲಿಸ್ಟ್ಗೆ ಹಾಕೊಳ್ಳಿ. ತದನಂತರ UTI gold ETF ಅಂತ ನೋಡಿ. UTI gold ETF open ಮಾಡಿದ್ರೆ ಅದೊಂದು 54 ರೂಪಾಯಿ ಇದೆ. ಇದನ್ನು ಸಹ ನೀವು ವಾಚ್ ಲಿಸ್ಟಲ್ಲಿ ಹಾಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಯಂತ್ರ ಏನಂದ್ರೆ ಫಾರ್ಮಾ ಬೀಸ್ ETF ಅಂತ ಹೇಳಿ. ಈ ಫಾರ್ಮಾ ಬೀಸ್ ETF ನ ಬೆಲೆ ನಾವು ಹುಡುಕ್ ನೋಡೋದಾದ್ರೆ ಇದು ನಿಪ್ಪಾನ್ ಇಂಡಿಯಾ, ಅದು 19.28 rupees ಇದೆ. ತದನಂತರ ನಾವು Aditya Birla Sun Life Nifty 50 ETF ಅಂತ ಸರ್ಚ್ ಮಾಡೋಣ. ಸೊ ನಾವು ಈ ಒಂದು ETF ನ ನೋಡೋದಾದ್ರೆ ಇದು ನಿಫ್ಟಿ 50 ಇಂಡೆಕ್ಸ್ ಅಲ್ಲಿ ಸಿಗುತ್ತೆ. ಇದು 26 ರೂಪಾಯಿನ ಒಂದು ETF ಆಗಿದೆ. ಇದನ್ನು ಸಹ ನೀವು ವಾಚ್ ಲಿಸ್ಟ್ ಅಲ್ಲಿ ಹಾಕೊಳ್ಳಿ. ತದನಂತರ ನೀವೇನ್ ಮಾಡಿ ಅಂದ್ರೆ IT ಬೀಸ್ ಅಂತೇಳಿ ಟೈಪ್ ಮಾಡಿ ETF ನ. IT ಬೀಸ್ ETF Nippon ಇಂಡಿಯಾದ ಸಿಗುತ್ತೆ. ಇದು ಸಹ 40 ರೂಪಾಯಿ ಇದೆ. ಇದನ್ನು ವಾಚ್ ಲಿಸ್ಟ್ ಅಲ್ಲಿ ಹಾಕೊಳ್ಳಿ. ತದನಂತರ ನೀವು Kotak Nifty Alpha 50 ETF ಅಂತ ಟೈಪ್ ಮಾಡಿ. Kotak Nifty Alpha 50 ETF ಅಂತ ಟೈಪ್ ಮಾಡಿದಾಗ ನಿಮಗೆ ಆ ETF ನ ಒಂದು ದರ ಸಿಗುತ್ತೆ. ಇಲ್ಲಿ ನೋಡಿ, ಇದು ಓಪನ್ ಮಾಡಿದ್ದೀನಿ, ಹೆಚ್ಚು ಕಮ್ಮಿ 45 ರೂಪಾಯಿ ಇದೆ. ಇದಿಷ್ಟನ್ನು ಸಹ ನೀವು ಒಂದು ಕಡೆ ಸೇವ್ ಮಾಡಿ ಇಟ್ಕೊಳ್ಳಿ. ಈಗ ನೀವು ವಾಚ್ ಲಿಸ್ಟ್ ಅಲ್ಲಿ ಹಾಕಿ ಸೇವ್ ಮಾಡಿ ಇಟ್ಕೊಂಡಿರುವಂತಹ ಈ ETF ಗಳನ್ನೇ ನೀವು ವಾಲೆಟ್ ಮೂಲಕ ಹಣವನ್ನು ಟ್ರಾನ್ಸ್ಫರ್ ಮಾಡ್ಕೊಂಡು, ಅಂದ್ರೆ UPI ಮೂಲಕ ಗ್ರೋ ವಾಲೆಟ್ಗೆ ಹಣವನ್ನು ವರ್ಗಾವಣೆ ಮಾಡಿಕೊಂಡು ಈ ಒಂದು ಹಣಕಾಸಿನ ಯಂತ್ರಗಳನ್ನು ನೀವು ಬೈ ಮಾಡಬಹುದು ಅನ್ನೋದು ಈ ಒಂದು ವಿಷಯ. ಇದು ನಮ್ಮ ಒಂದು ಬಡ್ಜೆಟ್ ಹಾಕಿ ನೋಡೋದಾದ್ರೆ ಸರಿಸುಮಾರು 450 ರೂಪಾಯಿ ಒಳಗಡೆನೆ ಆಗುತ್ತೆ. ಹೇಗೆ ಲೆಕ್ಕ ಅಂತಂದ್ರೆ ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ ನಮಗೆ ಬರುವಂತ ಒಂದು ಮೊತ್ತ ಏನಿದೆ ಒಂದು 331 ರೂಪಾಯಿ ಬರುತ್ತೆ. ಎಲ್ಲ ಒಂದೊಂದನ್ನು ನಾವು ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ. ಹಾಗೆ ಒಂದೊಂದು ಆರ್ಡರಿಗೆ 20 ರೂಪಾಯಿ ಅಂತ ಡೆಲಿವರಿ ಆರ್ಡರ್ ಅಂತ ಹೇಳ್ತಾರೆ ಗ್ರೋವಲ್ಲಿ. ಆ ಒಂದು ಲೆಕ್ಕವನ್ನು ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಅದು ಹೆಚ್ಚು ಕಮ್ಮಿ ನಮ್ಮ ಬಳಿ ಒಂದು 6 ಹಣಕಾಸಿನ ಯಂತ್ರ ಇರೋದ್ರಿಂದ 6 × 20 ಮಾಡಿದ್ರೆ ನನಗೆ 120 ರೂಪಾಯಿ ಆಯಿತು. ಎಲ್ಲನ ನಾನು ಒಟ್ಟು ಮಾಡಿ ನೋಡಿದ್ರೆ ನನಗೆ 450 ರೂಪಾಯಿ ಬರುತ್ತೆ. ಒಂದು 500 ರೂಪಾಯಿ ಬಡ್ಜೆಟ್ ಒಳಗಡೆನೆ ಈ ಒಂದು ಹಣ ನಾನು ಟ್ರಾನ್ಸ್ಫರ್ ಮಾಡಿಕೊಂಡು ಈ ಹಣಕಾಸಿನ ಯಂತ್ರಗಳನ್ನ ಮಿನಿಮಮ್ ಆಗಿ ಒಂದೊಂದು ಯೂನಿಟ್ ಅನ್ನು ನಾನು ಖರೀದಿ ಮಾಡಬಹುದು. ನಿಮಗೆ ಇನ್ನೂ ಹೆಚ್ಚಿನ ಹಣ ನಿಮ್ಮಲ್ಲಿ ಉಳಿತಾಯ ಆಗಿದ್ದಲ್ಲಿ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನ ನೀವು ಕೊಂಡ್ಕೊಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಇದೇ ನಮ್ಮ ಸ್ನೇಹಿತನ ಒಂದು ETF investing ನ ಒಂದು ಮಾದರಿ. ಈ ವಿಷಯ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಗಳ ಮೂಲಕ ತಿಳಿಸಿ. ನಾನೀಗ ಆಲ್ರೆಡಿ ಹೇಳ್ದಂಗೆ ನೀವು ಈ ಒಂದು ಯಂತ್ರಗಳನ್ನ ಖರೀದಿ ಮಾಡ್ಬೇಕಾದ್ರೆ ಒಂದು ದಿನವನ್ನ ನೀವು ನಿಖರವಾಗಿ ಫಿಕ್ಸ್ ಮಾಡಿ ಇಟ್ಕೊಂಡು ಆ ದಿನಕ್ಕೆ ತಕ್ಕಂತಹ ಬೆಲೆಯನ್ನ ನೋಡಿಕೊಂಡು ಮ್ಯಾನೇಜ್ ಮಾಡಿಕೊಂಡು ನೀವು ಮಾಸಿಕ ಎಷ್ಟು ಹಣ ಕಟ್ತೀರೋ ಅದಕ್ಕೆ ತಕ್ಕಂತೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನೀವು ಹೂಡಿಕೆಯನ್ನ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಸ್ನೇಹಿತ, ಆತ ಒಬ್ಬ ಫೈನಾನ್ಷಿಯಲ್ ಹಣಕಾಸಿನ ತಜ್ಞನ ಬಳಿ ಹೋಗಿ ಮಾಹಿತಿನ ಕಲೆ ಹಾಕಿ ನನ್ನೊಂದಿಗೆ ಈ ಮಾಹಿತಿನ ಹಂಚ್ಕೊಂಡಿದ್ರಿಂದ ನಿಮ್ಮೊಂದಿಗೆ ಈ ಒಂದು ವಿಷಯನ ಹಂಚ್ಕೊಳ್ತಾ ಇದ್ದೇನೆ. ನಿಮ್ಮ ಒಂದು ದಿನ ಸುಖಮಯವಾಗಿರಲಿ. ಹಾಗೆಯೇ ಸಹ ನಿಮ್ಮ ಹೂಡಿಕೆಯ ಒಂದು ಅವಧಿ ಏನಿದೆ, ನಿಮ್ಮ ಹೂಡಿಕೆಯ ಒಂದು ಪಯಣ ನೆಮ್ಮದಿಯಿಂದ ಇರಲಿ ಅಂತ ಹೇಳ್ತಾ, ಹೆಚ್ಚಾಗಿ ನೀವು ಸೇವ್ ಮಾಡಿ ಆರ್ಥಿಕವಾಗಿ ಸಬಲರಾಗಿ ಅಂತ ಹೇಳ್ತಾ, ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಈ ವಿಡಿಯೋದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ nimmastilla_bro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.